ಇಂದು ದಿನಾಂಕ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ಯಲಹಂಕ ವಿಧಾನಸಭಾ ಕ್ಷೇತ್ರದ ಯಲಹಂಕ ಉಪನಗರ ನಾಲ್ಕನೇ ಹಂತದಲ್ಲಿರುವ ಹೋಟೆಲ್ "ದಿ ರಾಯಲ್ ಇಂದ್ರಪ್ರಸ್ಥದಲ್ಲಿ ನಡೆದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಅಧ್ಯಕ್ಷೀಯ ಚುನಾವಣೆ ಪ್ರಚಾರ ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ವೇ ಮೂಡ ಭಾನುಪ್ರಕಾಶ್ ಶರ್ಮಾರವರು ಹಾಗೂ ಬೆಂಗಳೂರು ಉತ್ತರ ಜಿಲ್ಲೆಯ ಅಭ್ಯರ್ಥಿಗಳಾದ ಶ್ರೀ ಶ್ರೀಧರ್ ಹಾಗೂ ಶ್ರೀ ಕುಮಾರ್ ರವರ ಚುನಾವಣಾ ಪ್ರಚಾರದಲ್ಲಿ ಸಭೆಯಲ್ಲಿ ಮತಯಾಚನೆ ಮಾಡಲಾಯಿತು ಹಾಗೂ ಸ್ಥಳೀಯ ಮುಖಂಡರೊಂದಿಗೆ ಚುನಾವಣೆಯ ಬಗ್ಗೆ ಸಮಾಲೋಚನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ನೀಪು ನಿರ್ದೇಶಕರು ಹಾಗೂ ಕಾರ್ಯಕ್ರಮದ ಆಯೋಜಕರಾದ ಶ್ರೀ ಪ್ರವಣ್ ಕುಮಾರ್ ಅವರು, ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ನೀಪು ನಿರ್ದೇಶಕರಾದ ಶ್ರೀಮತಿ ವತ್ಸಲಾ ನಾಗೇಶ್, ಸಮುದಾಯದ ಪ್ರಮುಖರಾದ ಶ್ರೀ ಅಶ್ವಥ್ ನಾರಾಯಣರವರು, ತಾಲೂಕು ಬ್ರಾಹ್ಮಣರ ಸಂಘ ಯಲಹಂಕದ ಸ್ಥಾಪಕರಾದ ಶ್ರೀ ಪುರುಷೋತ್ತಮ ಆಚಾರ್ಯವರು, ಯಲಹಂಕ ಬ್ರಾಹ್ಮಣ ಸಂಘದ ಕಾರ್ಯದರ್ಶಿಗಳಾದ ಶ್ರೀ ಭೀಮಸೇನ ಆಚಾರ್ಯವರು, ತಾಲೂಕು ಬ್ರಾಹ್ಮಣ ಒಕ್ಕೂಟ ಅಧ್ಯಕ್ಷರಾದ ಶ್ರೀ ಬದರಿ ಬಾಗೂರು ಪ್ರಸಾದ್, ಮಧ್ವ ಮಹಾಸಭಾ ಅಧ್ಯಕ್ಷರಾದ ಶ್ರೀ ಅನಿಲ್ ಜಾಗೀರ್ದಾರ್ ರವರು, ಶ್ರೀ ಮಸ್ತಸ್ಥ ಬ್ರಾಹ್ಮಣ ಸಂಘ ಕಾರ್ಯದರ್ಶಿಗಳಾದ ಶ್ರೀ ಅಣ್ಣಪ್ಪ ಭಟ್ಟರು, ಶೇಷಾದ್ರಿಪುರಂ ಕಾಲೇಜಿನ ಉಪನ್ಯಾಸಕರಾದ ಶ್ರೀ ತ್ರಿವಿಕ್ರಮ್ ರವರು, ಸಮುದಾಯದ ಪ್ರಮುಖರಾದ ಶ್ರೀ ನಾಗಭೂಷಣ್ ರವರು, ಶ್ರೀ ಅರುಣ್ ರವರು, ಶ್ರೀ ರಾಕೇಶ್ ರವರು, ಶ್ರೀ ಹರೀಶ್ ಶರ್ಮಾ, ಶ್ರೀಮತಿ ವನಿತಾ ನಾರಾಯಣ್ ರವರು, ಕವಿತಾರವರು, ಶ್ರೀಮತಿ ರೂಪಾರವರು, ಶ್ರೀಮತಿ ಶೋಭಾರವರು ಹಾಗೂ ಸಮುದಾಯದ ಪ್ರಮುಖರು ಉಪಸ್ಥಿತರಿದ್ದರು. ಇಂತಿ ನಿಮ್ಮ ಎಚ್ ಎಸ್ ಸಚ್ಚಿದಾನಂದ ಮೂರ್ತಿ, ನೀಪು ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ, ಕರ್ನಾಟಕ ಸರ್ಕಾರ. ಇಂದು ದಿನಾಂಕ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಗೆ ಯಲಹಂಕ ವಿಧಾನಸಭಾ ಕ್ಷೇತ್ರದ ಯಲಹಂಕ ಉಪನಗರ ನಾಲ್ಕನೇ ಹಂತದಲ್ಲಿರುವ ಹೋಟೆಲ್ "ದಿ ರಾಯಲ್ ಇಂದ್ರಪ್ರಸ್ಥದಲ್ಲಿ ನಡೆದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಅಧ್ಯಕ್ಷೀಯ ಚುನಾವಣೆ ಪ್ರಚಾರ ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ವೇ ಮೂಡ ಭಾನುಪ್ರಕಾಶ್ ಶರ್ಮಾರವರು ಹಾಗೂ ಬೆಂಗಳೂರು ಉತ್ತರ ಜಿಲ್ಲೆಯ ಅಭ್ಯರ್ಥಿಗಳಾದ ಶ್ರೀ ಶ್ರೀಧರ್ ಹಾಗೂ ಶ್ರೀ ಕುಮಾರ್ ರವರ ಚುನಾವಣಾ ಪ್ರಚಾರದಲ್ಲಿ ಸಭೆಯಲ್ಲಿ ಮತಯಾಚನೆ ಮಾಡಲಾಯಿತು ಹಾಗೂ ಸ್ಥಳೀಯ ಮುಖಂಡರೊಂದಿಗೆ ಚುನಾವಣೆಯ ಬಗ್ಗೆ ಸಮಾಲೋಚನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ನೀಪು ನಿರ್ದೇಶಕರು ಹಾಗೂ ಕಾರ್ಯಕ್ರಮದ ಆಯೋಜಕರಾದ ಶ್ರೀ ಪ್ರವಣ್ ಕುಮಾರ್ ಅವರು, ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ನೀಪು ನಿರ್ದೇಶಕರಾದ ಶ್ರೀಮತಿ ವತ್ಸಲಾ ನಾಗೇಶ್, ಸಮುದಾಯದ ಪ್ರಮುಖರಾದ ಶ್ರೀ ಅಶ್ವಥ್ ನಾರಾಯಣರವರು, ತಾಲೂಕು ಬ್ರಾಹ್ಮಣರ ಸಂಘ ಯಲಹಂಕದ ಸ್ಥಾಪಕರಾದ ಶ್ರೀ ಪುರುಷೋತ್ತಮ ಆಚಾರ್ಯವರು, ಯಲಹಂಕ ಬ್ರಾಹ್ಮಣ ಸಂಘದ ಕಾರ್ಯದರ್ಶಿಗಳಾದ ಶ್ರೀ ಭೀಮಸೇನ ಆಚಾರ್ಯವರು, ತಾಲೂಕು ಬ್ರಾಹ್ಮಣ ಒಕ್ಕೂಟ ಅಧ್ಯಕ್ಷರಾದ ಶ್ರೀ ಬದರಿ ಬಾಗೂರು ಪ್ರಸಾದ್, ಮಧ್ವ ಮಹಾಸಭಾ ಅಧ್ಯಕ್ಷರಾದ ಶ್ರೀ ಅನಿಲ್ ಜಾಗೀರ್ದಾರ್ ರವರು, ಶ್ರೀ ಮಸ್ತಸ್ಥ ಬ್ರಾಹ್ಮಣ ಸಂಘ ಕಾರ್ಯದರ್ಶಿಗಳಾದ ಶ್ರೀ ಅಣ್ಣಪ್ಪ ಭಟ್ಟರು, ಶೇಷಾದ್ರಿಪುರಂ ಕಾಲೇಜಿನ ಉಪನ್ಯಾಸಕರಾದ ಶ್ರೀ ತ್ರಿವಿಕ್ರಮ್ ರವರು, ಸಮುದಾಯದ ಪ್ರಮುಖರಾದ ಶ್ರೀ ನಾಗಭೂಷಣ್ ರವರು, ಶ್ರೀ ಅರುಣ್ ರವರು, ಶ್ರೀ ರಾಕೇಶ್ ರವರು, ಶ್ರೀ ಹರೀಶ್ ಶರ್ಮಾ, ಶ್ರೀಮತಿ ವನಿತಾ ನಾರಾಯಣ್ ರವರು, ಕವಿತಾರವರು, ಶ್ರೀಮತಿ ರೂಪಾರವರು, ಶ್ರೀಮತಿ ಶೋಭಾರವರು ಹಾಗೂ ಸಮುದಾಯದ ಪ್ರಮುಖರು ಉಪಸ್ಥಿತರಿದ್ದರು. ಇಂತಿ ನಿಮ್ಮ ಎಚ್ ಎಸ್ ಸಚ್ಚಿದಾನಂದ ಮೂರ್ತಿ, ನೀಪು ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ, ಕರ್ನಾಟಕ ಸರ್ಕಾರ.